ಹಾಯ್, ಎಲ್ರಿಗೂ ನಮಸ್ಕಾರ. Welcome to Kanasu family vlog. ಇವತ್ತು Friendship Day ಇದೆ. ಸೊ ಎಲ್ರಿಗೂ ಹ್ಯಾಪಿ Friendship Day ಅಂತ ಹೇಳ್ತೀನಿ. ಲೈಫ್ನಲ್ಲಿ ಒಂದು ರಕ್ತ ಸಂಬಂಧ ಇಲ್ಲದೆ ಇರೋ ಒಂದು ಸಂಬಂಧ, ಅದು ಅಗದಿ ಸ್ಟ್ರಾಂಗ್ ಆಗಿ ಇರ್ತೈತಿ. ನಾವು ಯಾವಾಗೂ ಕಷ್ಟ ಕಾಲದಾಗ ಇದ್ದಾಗ ಸಪೋರ್ಟಾಗಿ ನಿಲ್ತಾರು, ಬರ್ತಾರು ಎಲ್ಲದಕ್ಕೂ ಅಂದ್ರೆ ಅದು ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. So without friendship nothing is life ಅಂತಲೇ ಹೇಳ್ಬೋದು. ಎಲ್ಲರಿಗೂ ಅವ್ರವ್ರ ಜೀವನದಾಗ ಒಬ್ಬೊಬ್ರು ಬೆಸ್ಟ್ ಫ್ರೆಂಡ್ ಇದ್ದೇ ಇರ್ತಾರು. ಸೊ ಎಲ್ಲರೂ ಅವ್ರವ್ರ ಫ್ರೆಂಡ್ಸ್ನ ಚೆನ್ನಾಗಿ ನೋಡ್ಕೊಳ್ರಿ ಮತ್ತು ಯಾರೂ ಫ್ರೆಂಡ್ಸ್ನ ಕಳ್ಕೊಳಕ್ಕೆ ಹೋಗಬೇಡ್ರಿ, because friendship is ಭಾಳ ಅತ್ಯಮೂಲ್ಯವಾದ ಸಂಬಂಧ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನ್ಯಾಗ ಈಗ ನಮ್ಮ ಸಾನು, ರಿಷಿ ಯಾವ ರೀತಿ Friendship Day celebrate ಮಾಡತ್ತಾರೋ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿರಿ, because ನಾಳೆ ಅವ್ರ ಸ್ಕೂಲ್ನಲ್ಲಿ Friendship Day celebration ಐತಿ. ಸೊ ಈಗ ಮನ್ಯಾಗೆಲ್ಲ ಅದ್ರ ತಯಾರಿ ನಡೆಸಿದಾರು. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ Friendship Day ಅಂತ ಹೇಳ್ತೀನಿ. ಯಾರು ಈಗ ಹೊಸವಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಅವರು ಪ್ಲೀಸ್ subscribe ಮಾಡಿ ಅಂತ ಹೇಳ್ತೀನಿ. ಮತ್ತು ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. So please watch the full video. ಇವತ್ತು ಏನು ಸ್ಪೆಷಲ್ ಡೇ ಐತಿ?
Happy Friendship Day.
Wish ಮಾಡ್ರಿ ಎಲ್ಲರಿಗೂ.
Happy Friendship Day Friends.
to all my friends. ಇವತ್ತು Friendship Day ಐತಿ. ನಾಳೆ ಸ್ಕೂಲ್ನಾಗ ಇವರಿಗೆ Friendship Day celebration ಮಾಡೋದಕ್ಕೆ ಫ್ರೆಂಡ್ಶಿಪ್ ಬ್ಯಾಂಡ್ ತೊಗೊಂಬಂದಾರು. ನನಗೆ ಫಸ್ಟ್ ಫ್ರೆಂಡ್ಶಿಪ್ ಬ್ಯಾಂಡ್ ನನ್ನ ಮಗಳ ಕಟ್ಟಿದಾಳು. ಸೊ ಇನ್ನು ಅವಳಿಗೆ ನಾನು ಕಟ್ಟಿಲ್ಲ, ಇದು ರಿಷಿ ಕಟ್ಟಿದಾನು. ಇಲ್ಲಿ ನೋಡ್ರಿ, ಫ್ರೆಂಡ್ಶಿಪ್ ಬ್ಯಾಂಡ್ ಇಬ್ಬರು. ಈಕೆಂತೂ ಯಾವಾಗಿಂದ ಎಲ್ಲಾನು ನನಗೆ ಕಟ್ರಿ, ನನ್ನ ಕೈ ಕಟ್ರಿ ಅಂತಂದು ರಿಷಿನ ಪ್ರಾಣ ಹಿಂಡಾತಾಳು. ಅವಂಗಂತೂ ಸಾಕಾಗಿ ಹೋಗೈತಿ. ಎಲ್ಲಾನು ಕಟ್ರಿ, ನಂಗೆ ಎಲ್ಲ ಕಲರ್ದು ಕಟ್ರಿ ಅಂತಂದ. ರಿಷಿನ ಬ್ಯಾಂಡ್ ಹಾಕಿ ಅವಂಗೆ ಹಿಡ್ಕೊಳಕ್ಕೂ ಕೊಡಾನಿಲ್ಲ, ಅಷ್ಟು ಇದನ್ನ ಮಾಡತ್ತಾಳು.
This is my favorite red and my favorite pink. This is all my favorite.
ಇದು ಸಾನುಗ ನಾಳೆ ಅವರು ಫ್ರೆಂಡ್ಶಿಪ್ ಬ್ಯಾಂಡ್ ಸ್ಕೂಲ್ನಾಗ ತೊಗೊಂಬಾ ಅಂತ ಅಂದಿದಾರು. ಕಟ್ತೇನೆ, ಒಂದೇ ನಿಮಿಷ ತಡಿ.
Colors.
ಕಟ್ ತೊಗೊಂಬಾ ಅಂತ ಹೇಳ್ಯಾರು, ಹಂಗಾಗಿ ಸುಮ್ಮಿರಿ. ಈಕಿಗೆ ಫ್ರೆಂಡ್ಶಿಪ್ ಬ್ಯಾಂಡ್ನ ಕಟ್ ಮಾಡಿ ಕೊಡತ್ತೇನು. ಸೊ ಸ್ಕೈ ಕಲರ್ ಒಂದು, ಪಿಂಕ್ ಕಲರ್ ಒಂದು ಮತ್ತು ರೆಡ್ ಕಲರ್ ಒಂದು. ಈಗ ಇದ್ರಾಗ ನನ್ನ ಮಗಳಿಗೆ ಇದು ನಂಗೆ ಪಿಂಕ್ ಅಂಟಾಳು, ಆಕಿಗೆ ಸ್ಕೈ ಕಲರ್ ಕಟ್ತೇನೆ. ಈಗ ಫಸ್ಟ್ ಈಕಿಗೆಲ್ಲ ಕಟ್ ಮಾಡಿ ಕೊಡ್ತೇನೆ. ಆಲ್ಮೋಸ್ಟ್ ಅರ್ಧ ಕಟ್ ಮಾಡೀನಿ, ಇನ್ನು ರೆಡ್ ಒಂದು ಕಟ್ ಮಾಡಿದ್ರೆ ಆಯಿತು. ರಿಷಿ, ನಿಂದ ನೀ ಯಾವಾಗ ಕಟ್ ಮಾಡ್ಕೋತಿ?
ನಾನು ಈಗ.
ಆಮೇಲೆ ನಿಂಗೆ ಕಟ್ ಮಾಡ್ಕೊಡ್ಲೆ, ನಿಮ್ಮ ಪಪ್ಪ ಆಮೇಲೆ ಮಾಡ್ತಾರೆ.
ಈಗ.
ಈಗ ತರಬೇಡ, ಈಗ ತಂದೆ ಅಂದ್ರೆ ಮಾತಾಕಿ ಇದನ್ನ ಮಾಡ್ತಾರೆ. ಬಾ ಅಂಕ ಆಮೇಲೆ. ಈಗ ಫಸ್ಟ್ ಈಕಿದೆಲ್ಲ ಫಿನಿಶ್ ಮಾಡೋನು. ಆ ನಂತರ ಸಾನುನ ಆಕಿ ಫ್ರೆಂಡಿಗೆ ಅಂತಂದು ಒಂದು ಸ್ಪೆಷಲ್ ಬೆಸ್ಟ್ ಫ್ರೆಂಡಿಗೆ ಈ ಬ್ಯಾಂಡ್ ತಂದಿದ್ದಾಳು. ನಾನು ನನ್ನ ಕಲೀಗಿಗೆ ಒಂದು ಫ್ರೆಂಡ್ಶಿಪ್ ಬ್ಯಾಂಡ್ ತಂದೇನು. ತಂದು ತೊಂಬಲ್ಲ ಅದು.
ಎಲ್ಲಿಟ್ಟಿ?
ಅದು ನೀನೇ ಇಟ್ಟಿದ್ದಿಲ್ಲ.
ನಾದು
ನನ್ನ ಫ್ರೆಂಡಿಗೆ ಅಂದರೆ ಈಗ ಎಲ್ಲ ಫ್ರೆಂಡ್ಸ್ ಅಂತೂ ತುಂಬ ದೂರ ಇದ್ದಾರು. ಬ್ಯಾಂಕ್ ಒಳಗೆ ಕೆಲಸ ಮಾಡೋ ಕಲೀಗನ ಈಗ ನನ್ನ ಬೆಸ್ಟ್ ಫ್ರೆಂಡ ಹಾಗಾಗಿ ಆಕಿಗೊಂದು ನಾ ಫ್ರೆಂಡ್ಶಿಪ್ ಬೆಲ್ಟ್ ತಂದಿದ್ದೇನೆ. ಇದು ಸಾನುನ ಫ್ರೆಂಡ್ಗೋಸ್ಕರ ತೊಗೊಂಬಂದಿದ್ದಾಳು, ಆಕಿ best friend.
ಆಕಿ friends.
And this friendship band ನನ್ನ ಫ್ರೆಂಡಿಗೆ, ಬ್ಯಾಂಕಲ್ಲಿರೋ ಕಾಂಚನ ಫ್ರೆಂಡಿಗೆ ಇದು. ಸೊ ಆಕಿಗೆ ನಾಳೆ ಬ್ಯಾಂಕಲ್ಲಿ ಹೋಗಿ ಕಟ್ತೀನಿ. ಇಲ್ಲಿ ನೋಡ್ರಿ, ರಿಯಾಗ್ ಸಮಾಧಾನ ಇಲ್ಲ. ಈಗ ಆಲ್ರೆಡಿ ಎಷ್ಟು ಕಟ್ಕೊಂಡಾಳ ಸಾನು?
3.
3 ಕಟ್ಕೊಂಡಾಳ. ಇನ್ನು ನನಗೆ ಕಟ್ರಿ, ಇವ್ನು ಎಷ್ಟು ಇದಾವನ್ನೆಲ್ಲ ನಂಗೆ ಕಟ್ರಿ ಕಟ್ರಿ ಅಂತ. ಅಪ್ಪು ಏನೈತಿ ಹೇಳಿ ನೋಡೋಣ. ಆಕಿ ವಿಶ್ ಮಾಡು, ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ವಿಶ್ ಮಾಡು. ಹೆಂಗೆ ಮಾಡ್ತಿ? ಹೆಂಗ ಅನ್ನ happy friendship, happy friendship day. Okay, ಈಗ ಸಾನುಗ್ ಸ್ವಲ್ಪ ಎಲ್ಲ ಕಟ್ ಮಾಡಿ ಇವನ್ನೆಲ್ಲ ಪ್ಯಾಕ್ ಮಾಡಿ ಇಡ್ತೇನೆ.
ಸಮಾಧಾನ ಇಲ್ಲ ಅಕ್ಕಿಗೆ. ಕಟ್ಟು ಕಟ್ಟು ಅಂತ ಅನ್ನತ್ತ ಬರೇ ಮಟ್ಟಕ್ಕೆ. ಹಾಗೆ
ಅಲ್ಕೊಂಡು ಒಂದಿಟ್ಟ ಒಂದೇ ನಿಮಿಷ ಮಾತಾಡಬೇಡ ನೀ ಬಾ. ಸಾನುನ ಕೈ ಮಾಪದನ್ನ ನಾ ಹಿಡ್ಕೊಂಡ ಕಟ್ ಮಾಡಿದ್ದೇನೆ. ಯಾಕಂದ್ರೆ ಅಕ್ಕಿ ಫ್ರೆಂಡ್ಸ್ ಎಲ್ಲಾನು ಅಕ್ಕಿ ಅಷ್ಟೇ ಇರ್ತಾರೋ ಅನ್ನೋ ಕಾರಣಕ್ಕೆ ಒಂಚೂರು ಸ್ವಲ್ಪ ಎಕ್ಸ್ಟ್ರಾ ತಗೊಂಡ್ ಕಟ್ ಮಾಡತ್ತೇನು. ಅವರ ಟೀಚರ್ಸು ಮೆಸೇಜ್ ಮಾಡಿದಾರು, ನಾಳೆ ಸೆಲೆಬ್ರೇಷನ್ ಐತಂತ ಫ್ರೆಂಡ್ಶಿಪ್ ಡೇದ. ಹಂಗಾಗಿ ಬ್ಯಾಂಡ್ ತೊಗೊಂಡ್ ಬಂದಿದ್ದೇವೆ ಇವತ್ತು. ಸೊ ನಮ್ಮ ಟೈಮ್ದಾಗ ಎಲ್ಲಾನು ಫ್ರೆಂಡ್ಶಿಪ್ ಡೇ ಅಂದ್ರೆ ಫುಲ್ ಸ್ಕೂಲ್ನಾಗ ಸೆಲೆಬ್ರೇಷನ್ ಮಾಡ್ತಿದ್ದು. ಅವತ್ತು ಇಡೀ ದಿನ ಎಲ್ಲರಿಗೂ ಕೈ ಕಟ್ಟೋದನ್ನ ಒಂದು ಇದನ್ನ, ಮತ್ತು ಇದು ಕೈ ಇಷ್ಟು ಫುಲ್ ಕಟ್ಟಿ ಎಲ್ಲಾರು ಕಟ್ಟಿ ಆದ್ಮೇಲೆ ಅದನ್ನ ಕೈ ನೋಡಾಕನ ಚಂದ. ಸೊ ಇವ್ರದ ಸೆಲೆಬ್ರೇಷನ್ ನೋಡಿ ನನಗೆಲ್ಲ ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪು ಬರತೈತಿ. ಇವೆಲ್ಲಾನು ಈ ಟೈಮ್ದಾಗ ಎಂಜಾಯ್ ಮಾಡಬೇಕು ಮತ್ತು ಇವನ್ನೆಲ್ಲ ಅನುಭವಿಸ್ಬೇಕು. ಅವಾಗನ ಲೈಫ್ ವರ್ತ್ ಇತ್ತಂತ ಅನಿಸ್ತೈತಿ. Sanu, which color you want?
I want blue.
This is this blue friendship band for my side to my daughter, because ಮಗಳು ಫಸ್ಟ್ ಬೆಸ್ಟ್ ಫ್ರೆಂಡ್ ಅಂತಾರೆ. ಸೊ ಹಾಗಾಗಿ ನನ್ನ ಮಗಳಿಗೆ ಕಟ್ತಾ ಇದ್ದೀನಿ.
ನಾನು ನಮ್ಮ ಅಮ್ಮನ
ಎಲ್ಲ ಫೀಲಿಂಗ್ಸ್ನು ಶೇರ್ ಮಾಡಬೇಕು, ಏನಾಗುತ್ತೆ ಏನಿಲ್ಲ. ಫ್ರೆಂಡ್ ಅಂದರೆ ಎಲ್ಲಾನು ಶೇರಿಂಗ್ ಇರುತ್ತೆ. So happy friendship day.
This is my friendship day.
Rishi, which one you want?
Red.
Rishi favourite color red. Then okay. ನಮ್ಮ ಈ ಗುಬ್ಬಿಗಂತೂ ಆಲ್ರೆಡಿ ಕಟ್ಟಿದ್ದೇನೆ. Happy friendship day.
Thank you.
ನನಗೆ ಯಾವ ಫಸ್ಟ್ ಸ್ಕೂಲ್ದಾಗಿನ ಫ್ರೆಂಡ್ಸಿಗೆಲ್ಲಾನು ಕಟ್ಟ, ಆಮೇಲೆ ಉಳ್ದವ್ರು ಬೇರೆದವ್ರಿಗೆ ಎಕ್ಸ್ಟ್ರಾ ಇದ್ದಿದ್ದು cut. Okay, done.
Okay, done.
ಅಜ್ಜ ಯಾವ ಫ್ರೆಂಡ್? ಹ್ಞೂ.
ಫ್ರೆಂಡ್.
ಅದೇ ಯಾವ ಫ್ರೆಂಡ್? ಬೆಸ್ಟ್ ಫ್ರೆಂಡಾ? ಬೆಸ್ಟೆಸ್ಟ್.
Best friend.
ಹ್ಞೂ, ವಿಶ್ ಮಾಡ್ಲಾ?
Happy Friendship Day. ಅದು ನೀ ಕಟ್ಲ ನಂಗ.
ಇಲ್ಲಿದಿಲ್ಲ, ಎಷ್ಟು ಸಲ ನೀ ಕಟ್ಟಲ್ಲಿ? ಸ್ಕೂಲ್ದಾಗ ಬೇಕೋ ಬೇಡ?
ಇಲ್ಲಿಂದ ನಾ ಅರ್ಧ ಕಟ್ಕೊಂಡು ಹೋಗೋದ, ನಂತರ ಅಲ್ಲಿ ಒಂಥರ ಅಷ್ಟೆ. ಅಲ್ಲಿ ಬಿ ಯಾರು ತಂದಿರ್ತಾರೋ ಏನಿಲ್ಲೋ ಗೊತ್ತಿಲ್ಲ.
ತಂದಿರ್ತಾರ. ತರ ಅಲ್ಲದೆ ಇರ್ತಾರೆ. ನೀವು ಒಬ್ಬಾಕೆನ ಬಾರಿ. Thank you.
ಹಾಂ.
Tick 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 tick.
ಏನ?
Best friend.
ಇದು ನಂದ, ಇದು ನಂದ.
ಇದ ನಮ್ಮ ಮಮ್ಮಿಂದ, ಇದ ರಿಷಿಂದ, ಇದ ನಿಂದ.
ಏನಿದೆ ಅಮ್ಮ? ಹ್ಞೂ, ಏನು ಮಾಡ್ತಾ ಇದೀಯ ನೀನು? ನಿನ್ನ ಕೈಯಾಗ ಎಷ್ಟು ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟ ತೋರ್ಸು. ಅದು ಕೈ ತೋರ್ಸು. ಹ್ಞೂ, ಏನು ಎದಕ್ಕೆ ಕಟ್ಟಿದಾಳ ಅಕ್ಕ ನಿಂಗೆಲ್ಲ?
Happy friendship.
Happy friendship. ಹ್ಞೂ, ಅಲ್ಲೊಂದು ಕಟ್ಟೋಣ, ಅದೊಂದು ಬಾಕಿ ಐತಿ. ಅಲ್ಲಿ ಕಟ್ಟಂಗಿಲ್ಲ, ಅದು ನಿಂಗೆ ಗೊಂಬೆ ಕಟ್ಟತ್ತ ಹೇಳೇನಿಲ್ಲ? ಗೊಂಬೆ ಹೋಗಿ ಕಟ್ಟ. ಓಕೆ, ಬಾಯ್ ಮಾಡು ಈಗ. ಹ್ಞೂ.